ಸೊ ಇಂಥದ್ದು ಒಂದು ಗಿಡ ಹಾಕೊಂಬಿಟ್ರೆ ಸರ್ ಫುಲ್ಲು ನಿಮ್ಮ ಮನೆ ಫ್ಯಾಮಿಲಿ ಎಲ್ಲ ಕೊಟ್ಟು ಇನ್ನೂ ಮಿಗುತ್ತೆ ಸರ್ ಗಿಡಗಳು.
ಹೌದು ಹೌದು.
ಕಳೆ ಹೊಡೆಯೋದಾಗಿರಲಿ ಒಬ್ಬರೂ ಲೇಬರ್ ಕರ್ಕೊಳ್ಳಲ್ಲ.
ಹಾಂ ಹಾಂ.
ಯಾಕಂದರೆ ನಾನು ಗಿಡ ಎಲ್ಲೆಲ್ಲಿ ಹಾಕಿದ್ದೀನಿ, ಏನೇನು ಗಿಡ ಇದೆ ಎಲ್ಲ ನನಗೆ ಗೊತ್ತು.
ಹ್ಞೂ.
ಯಾರೋ ಲೇಬರ್ ತಗೊಂಡು ನಾವು ಓಡಿಸೋದ್ರಿಂದ ಒಂದು ಗಿಡನೇ ಕಳಿಬೋದು ಅಲ್ಲ, ಅದೆಲ್ಲ ಹೋಗಲ್ಲ ಸರ್.
ಹಾಂ.
ಸ್ಪ್ರೇ ಮಾಡಿದ್ರೆ ಅದು ಕ್ರಿಮಿಕೀಟ ಎಲ್ಲ ಹೋಗುತ್ತೆ, ಹೂವು ಚೆನ್ನಾಗಿ ಕಚ್ಚುತ್ತೆ.
ಹ್ಞೂ.
ಅದಕ್ಕೋಸ್ಕರ ಸ್ಪ್ರೇ ಮಾಡ್ತಾರೆ.
ಓಕೆ.
ನಾವು ಸ್ಪ್ರೇ ಮಾಡಲಿಲ್ಲ ಅಂದರೆ ಸ್ವಲ್ಪ ಕಾಯಿ ಕಮ್ಮಿ ಕಚ್ಚುತ್ತೆ.
ಹಾಂ.
ಬಟ್ ಈ ಸಲ ಮಾರಿಲ್ಲ, ಮರ ಮಾರಿಲ್ಲ. ಈ ಸಲ ನಾವೇ ನೋಡೋಣ ಅಂತ ಬಿಟ್ಕೊಂಡಿದ್ದೀವಿ, ಎಷ್ಟಾಗುತ್ತೋ ಒಂದ್ಸಲ ಟ್ರೈ ಮಾಡೋಣ ಅಂತ ಬಿಟ್ಟಿದ್ದೀವಿ. ಇಲ್ಲಿ ಎರಡಿದೆ, ಹಂಗೂ ಸ್ವಲ್ಪ ರಿಮೂವ್ ಮಾಡಿದೆ ನೋಡಿ.
ಹೌದು.
ಇಲ್ಲಿ ಇಲ್ಲೊಂದು ನೋಡಿ, ಇದರಲ್ಲೊಂದು ಎಲ್ಲ ಕಿತ್ತ ಹಂಗೂ ಕಟ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ತುಂಬ ಬಿಟ್ಟಿತ್ತು ಸರ್ ಕಾಯಿ ಕಳಿಕೆ ಕಟ್ ನೋಡಿ ನಾನು ಇಲ್ಲೊಂದು ರಿಮೂವ್ ಮಾಡಿದ್ದೀನಿ.
ಹ್ಞೂ. ಓಕೆ.
20 ಕಾಯಿ ಬಿಡ್ಕೋಬೇಕು ಅಂದರೆ ಇನ್ನೂ 3 ವರ್ಷ ಹೋಗಬೇಕು.
ಹಾಂ.
ಸಾಕು, 20 ಕಾಯಿ ಬಿಟ್ಕೊಳ್ಳಿ, 1,000 ಸಾಗಲಿ ಸಾಕು. ಬನ್ನಿ ಸರ್, ನಮ್ಮದು ಮಾವಿನ ತೋಟ ಮತ್ತು ಹಲಸಿನ ತೋಟ ತೋರಿಸ್ತೀನಿ ಬನ್ನಿ
ಇದೆಷ್ಟು ಗುಂಟೆಲಿದೆ?
ಸರ್. ಇದು 1 ಎಕರೆ 1.5 ಎಕರೆ ಇರ್ಬೋದು. 1 ಎಕರೆ 1.5 ಎಕರೆ ಮೇಲೆ ಬರುತ್ತೆ.
1.5 ಎಕರೆ ಇದೆ. 1.5 ಎಕರೆಯಲ್ಲಿ 75 ಮಾವಿನ ಗಿಡ, ಮಾವಿನ ಮರ.
75 ಬಾದಾಮಿ ಇದೆ, ಬಾದಾಮಿ 75 ಇದೆ.
ಹಾಂ ಹಾಂ.
ಮಧ್ಯ ಒಂದು ಅದೇ ಎಲ್ಲ ಬಾದಾಮಿ ಅಂತಲೇ ಕೊಟ್ಟಿದ್ದು, ಅದ್ರ ಮಧ್ಯೆ ಒಂದು ಸೇಂದೂರ ಬಂದುಬಿಟ್ಟಿದೆ, ಒಂದು ತೋತಾಪುರಿ ಬಂದಿದೆ.
ಓಕೆ.
ತೋತಾಪುರಿ ಅಂದರೆ ಕಸಿ ಫೇಲ್ ಆಗಿದೆ.
ಹಾಂ ಹಾಂ.
ಒಂದೇ ಮರದಲ್ಲಿ 2 ತೋತಾಪುರಿ, ಒಂದು ಬಾದಾಮಿ ಹಂಗೆ ಬಂದಿದೆ.
ಓಕೆ.
ನಾನು ಹೇಳಿದ್ನಲ್ಲ ಸರ್ ಸೀಮೆ ಬದನೆಕಾಯಿ ಗಿಡ ಅಂತ, ಇಲ್ಲಿ ನೋಡಿ ಅಲ್ಲಲ್ಲೇ ಬಿದ್ದು ಅಲ್ಲಲ್ಲೇ ಗಿಡ ಆಗ್ತಾಯಿದೆ ನೋಡಿ.
ಹಾಂ.
ಎಲ್ಲ ಹಳಿಲಿ ತಿಂದಿರೋ ಸರ್ ಇವು ನೋಡಿ, ಹಳಿಲಿ ತಿಂದಿರೋದು
ಹ್ಞೂ ಹ್ಞೂ.
ನೋಡಿ. ಈ ಥರ ಗಿಡಗಳು ಕಿತ್ಕೊಂಡ್ರೆ ತುಂಬ್ಕೊಂಡ್ರೆ ಇಲ್ಲೇ ಒಂದು ಲೋಡ್ ಆಗ್ತವೆ. ನಾವು ಹಂಗೂ ತುಂಬ ಕೊಟ್ಟಿದ್ದೀವಿ, ಯಾರೋ ಹಾಕೊಳ್ಳೋರ್ಗೆ ಹಾಕೊಳ್ಳಿ ಅಂತ.
ಹೌದಾ? ಹಾಂ. ಓಕೆ.
ಈಗ ಬೇಸ್
ಅಲ್ಲ, ನೀವು ಮಾರ್ಕೆಟ್ಗೆ ಹಾಕ್ಬೋದಲ್ಲ ಅಂತ, ಇಲ್ಲ ಅಂಗಡಿ ಅಕ್ಕಪಕ್ಕ ಅಂಗಡಿ ಯಾವ್ದಾರು ಇದ್ರೆ ಅದಕ್ಕೂ ವರ್ತನೆ ಮಾಡ್ಬೋದಲ್ಲ?
ಸರ್ ನಮ್ಮ ಹತ್ರ ತಗೊಂಡ್ರೆ 10 ರೂಪಾಯಿ 20 ರೂಪಾಯಿ ಕೇಳ್ತಾರೆ ಸರ್.
ಹಾಂ ಹಾಂ ಹಾಂ.
ಈಗ ಬಿದ್ದಿದೆ ಅಲ್ವಾ, ಈ ಅಳಿಲು ಈ ಹೆಗಣ ಗಿಣಿ ತಿನ್ಕೊಳ್ಳಿ ಬಿಡಿ ಸರ್, ಭೂಮಿಗೆ ಗೊಬ್ಬರ ಆಯ್ತದೆ, ಆವಾಗ ತಿನ್ಕೊಳ್ಳಿ.
ಹಂಗಂತೀರಾ? ಕರೆಕ್ಟು.
ಯಾಕಂದರೆ ಬೇರೆ ಇಲ್ಲಿ ಬನ್ನಿ ಸರ್, ಇಲ್ಲಿ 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 ನೋಡಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ
ಅಯ್ಯೋ ಅಯ್ಯೋ, ಏನು ಸರ್ ಇಲ್ಲಿ ಇಷ್ಟೊಂದು ಬಿದ್ದಿದೆ?
ಸರ್. ಎಲ್ಲ ನೋಡಿ ಅಲ್ಲಿ ಬಿದ್ದು ಅವೇ ಗಿಡ ಆಗ್ತಾಯಿದೆ ನೋಡಿ ಇಲ್ಲಿ.
Correct correct.
ಇಲ್ಲಿ ನೋಡಿ, ಈಗಾಗಲೇ ಭೂಮಿಗೆ ಬಿಟ್ಟು ಅಲ್ಲೇ ಹಬ್ತಾ ಇದೆ ಇದು.
ಹಬ್ತಾ ಇದೆ. ಹೌದು
ಹೌದು ಸೊ ಇಂಥದ್ದು ಒಂದು ಗಿಡ ಹಾಕೊಂಬಿಟ್ರೆ ಸರ್ ಫುಲ್ಲು ನಿಮ್ಮ ಮನೆ ಫ್ಯಾಮಿಲಿ ಎಲ್ಲ ಕೊಟ್ಟು ಇನ್ನೂ ಮಿಗುತ್ತೆ ಸರ್ ಗಿಡಗಳು.
ಹೌದು ಹೌದು. ನೋಡಿ, ಇದು ಆಲ್ರೆಡಿ ಹಬ್ತಾ ಇದೆ.
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಇವು ಇವಾಗ ಬಿದ್ದಿರೋದು, ಇನ್ನೂ ತಿಂದಾಕಿರೋ ಎಷ್ಟಿದೆಯೋ ಇನ್ನೂ ಅಂಥದ್ರಲ್ಲಿ.
ಹಾಂ ಹಾಂ. ಇದು ನೋಡಿ ಗಿಡ,
ಹೌದು ಹೌದು, ಅವೆಲ್ಲ ಗಿಡಗಳೇ ಸರ್ ಅವು.
ಇದು ಆಲ್ರೆಡಿ ಒಣಗಿದೆ.
ಹೌದು, ಆ ಬುಡ ನೆಲಕ್ಕೆ ಬುಡ ಆಗಿದೆ, ಅದೇ ಮರ ಆಗುತ್ತೆ ಸರ್.
ಹೌದು. ಹಾಂ.
ಅದಕ್ಕೊಂಚೂರು ನೀರು ಸಿಕ್ಬಿಟ್ರಿ ಇವಾಗ ಅದೇ ಮರ ಸಾಯಲ್ಲ.
ಹೌದು ಹೌದು ಹೌದು. ಬಳ್ಳಿ ನೋಡಿ.
ಒಂದು ಗಿಡ ಸರ್, ಒಂದು ಗೆಡ್ಡೆ ಹಾಕೊಂಬಿಟ್ರೆ ಸಾಯೋದೇ ಇಲ್ಲ ಅದು.
ಹೌದು, ಸಾಯಲ್ಲ ಬಿಡಿ.
ಬೇಸಿಗೆ ಒಣಗುತ್ತೆ ಮತ್ತು ಚಿಗುರಾಗುತ್ತೆ ನೋಡಿ.
ಹ್ಞೂ ಸಖತ್ತಿದೆಯಲ್ಲ ಸರ್.
ಹೌದು ಸರ್, ಇಲ್ಲಿ ಇವಾಗ ನೀವು ಮಾವಿನ ತೋಟಕ್ಕೆ ಬರ್ತಾ ಇದ್ದೀರಾ, ನೀವು ಅದೇ ನಾನು ಡಿಸೆಂಬರಲ್ಲಿ ರೋಟ್ರಿ ಹೊಡೆದೆ, ಸಾರಿ ರೋಟ್ರಿ ಅಂತೀನಿ, ಬ್ರಷ್ ಕಟ್ಟ ಹೊಡೆದೆ.
ಹಾಂ ಹಾಂ ಬ್ರಷ್ ಕಟರ್.
ನಮ್ಮ ತೋಟಕ್ಕೆ ಸರ್ ಏನೇ ಕೆಲಸ ಆಗಲಿ, ಒಂದು ಗಿಡ ಹಾಕೋದಾಗಿರಲಿ, ಒಂದು ಕಳೆ ಹೊಡೆಯೋದಾಗಿರಲಿ, ಒಬ್ಬರೂ ಲೇಬರ್ ಕರ್ಕೊಳ್ಳಲ್ಲ.
ಹಾಂ ಹಾಂ
ಯಾಕಂದರೆ ನಾನು ಗಿಡ ಎಲ್ಲೆಲ್ಲಿ ಹಾಕಿದ್ದೀನಿ, ಏನೇನು ಗಿಡ ಇದೆ ಎಲ್ಲ ನನಗೆ ಗೊತ್ತು.
ಹ್ಞೂ
ಯಾರೋ ಲೇಬರ್ ತಗೊಂಡು ನಾವು ಓಡಿಸೋದ್ರಿಂದ ಒಂದು ಗಿಡನೇ ಕಳಿಬೋದು.
ಕರೆಕ್ಟು.
ಅದಕ್ಕೋಸ್ಕರ ನಾನು ಏನೇ ಕತ್ತಲ್ಲಿ ಕಾಣಲ್ಲ ಸರ್, ಸಣ್ಣ ಸಣ್ಣ ಗಿಡಗಳು ಇರ್ತವೆ, ಹೊಡೆದಾಕ್ಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲ ಪ್ರತಿಯೊಂದು ಕೆಲಸನೂ ನಾನೇ ಮಾಡೋದು.
ಹ್ಞೂ ಹ್ಞೂ
ಲೇಬರ್ ಕರ್ಕೊಳ್ಳೋ ಇದೇ ಇಲ್ಲ ನೋಡಿ.
ಓಕೆ.
ಇದು ಈ ತೋಟ ಹೊಡೆಯೋಕ್ಕೆ 4 ವಾರ ಹೊಡೆದಿದ್ದೀನಿ ಸರ್.
ಹ್ಞೂ 4 ವಾರ.
ಸಾಟರ್ಡೆ ಸಂಡೇ 4 ವಾರ ಹೊಡೆದಿದ್ದೀನಿ ಸರ್.
ಹಾಂ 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 ಓಕೆ.
ನನ್ನ ಉದ್ದ ಇತ್ತು, ನಾನು ಕಾಣಿಸ್ತಿರ್ಲಿಲ್ಲ ಬಂದಿದ್ದರೆ.
ಹಾಂ
ಇದ್ರೊಳಗೆ ನಾವು ಬಂದಿದ್ದರೆ ನಾವು ಕಾಣ್ತಾನೆ ಇರಲಿಲ್ಲ, ಅಷ್ಟುದ್ದ ಸತ್ಯ ಇತ್ತು.
ಹ್ಞೂ ಹ್ಞೂ ಓಕೆ.
ನೀವು ನೋಡಿರ್ಬೋದು ನೋಡಿ, ಇದೆಲ್ಲ ಸರ್ ಒಂದು ಅರ್ಧ ಅಡಿ ಇದೆ ನೋಡಿ, ಅಷ್ಟು ಸತ್ತೆ
ಹ್ಞೂ ಹಾಂ ಹೌದು. ಇಲ್ಲಿ ನಿಮ್ಮ ಮಾವಿನ ತೋಟದಲ್ಲಿ ಮಲ್ಚಿಂಗ್ ಸಖತ್ತಾಗಿದೆ
ಸರ್. ಇಲ್ಲಿ ಎಲ್ಲಿ ಉತ್ತೆ ಇಲ್ಲ, ಇಂದ ಉಳುಮೆನೇ ಮಾಡಿಲ್ಲ ಬಿಡಿ ಉಳೋಕೆ ಸರ್.
ಅಲ್ವಾ? ಅಲ್ಲ, ಮಲ್ಚಿಂಗ್ ನೋಡಿ ಎಷ್ಟೊಂದಿದೆ.
ಮಲ್ಚಿಂಗ್ ಅನ್ನೋದಕ್ಕಿಂತ ನಮ್ಗೆ ಇನ್ನೊಂದೇನು ಭಯ ಅಂದರೆ ಬೇಸಿಗೆ ಬೆಂಕಿ ಹಾಕ್ಬಿಡ್ತಾನೆ ಅನ್ನೋದೊಂದು ಭಯ.
ಹಾಂ
ಲಾಸ್ಟ್ ಟೈಮ್ ಹಂಗೆ ಆಯಿತು ನಮ್ಮದಲ್ಲಿ. ಯಾರೋ ಮಾವಿನ ತೋಟ ನೋಡೋಕೆ ಬಂದಿರೋರು, ಇಲ್ಲಿ ಯಾರೂ ಹಾಕಲ್ಲ ಸರ್, ಪಕ್ಕದಲ್ಲಿ ತೋಟ ಇದೆಯಲ್ಲ ಯಾರೂ ಹಾಕಲ್ಲ.
ಹ್ಞೂ ಹ್ಞೂ
ಯಾರೋ ತೋಟ ನೋಡೋಕೆ ಬಂದಿದ್ದರು ಬೀಡಿ ಸೇದು ಹಾಕ್ಬಿಟ್ಟಿದ್ರು.
ಹಾಂ ಹಾಂ ಹಾಂ
ಹಂಗಾಗಿ 2 ಮಾವಿನ ತೋಟ, 2 ಹಲಸಿನ ಗಿಡನೂ ಹೋಗ್ಬಿಟ್ಟು ಅಲ್ಲಿ.
ಓಕೆ.
ಹೌದು, ಈಗ ಸ್ವಲ್ಪ ಅದಕ್ಕೆ ಸ್ವಲ್ಪ ಮುಂಚೆನೇ ಮಾಡಿದೆ.
ಹ್ಞೂ
ಆಲ್ಮೋಸ್ಟ್ ಇಲ್ಲೆಲ್ಲ ಆಲ್ರೆಡಿ ಇದಾಗಿದೆ, ಕೊಳಿತಾ ಇದೆ, ಆಯ್ತಿದೆ.
ಹಾಂ ಹಾಂ ಡಿಕಂಪೋಸ್ ಆಗಿದೆ.
ಸ್ವಲ್ಪ ಸ್ವಲ್ಪ ಜಾಸ್ತಿ ಇರೋದವು ಹಂಗೆ ಉಳಿದಿದೆ ನೋಡಿ ಸರ್.
ಹ್ಞೂ ಹ್ಞೂ
ಇದೆಲ್ಲ ಒಂದು ನಾನು ಬಂದರೆ ಕಾಣ್ತಿರ್ಲಿಲ್ಲ ಸರ್, ಅಷ್ಟುದಾಯಿತು.
ಹಾಂ ಹಾಂ
ಮುಟ್ರು ಮನಿ ಗಿಡ ಗೆಜ್ಜೆಕಾಯಿ ಅಂತ ಬರುತ್ತೆ ಸರ್, ನೀವು ನೋಡಿರ್ಬೋದು.
ಹಾಂ
ಇದು ಚೆನ್ನಾಗಿ ತಿನ್ನುತ್ತೆ, ಕುರಿ ಮೇಕೆಗಳು ಚೆನ್ನಾಗಿ ತಿನ್ನುತ್ತೆ. ಇದು ಇದೆ ಸರ್, ಇದು
ಹ್ಞೂ ಹ್ಞೂ
ಈ ಥರ ಕಾಯಿ ಬರುತ್ತೆ ಗೊತ್ತಾ?
ಹ್ಞೂ ಗೊತ್ತು ಹೇಳಿ.
<laughs> ಅದು ಫುಲ್ ತೋಟದ ಫುಲ್ ಅದೇ ಇತ್ತು.
ಹಾಂ ಇದು ಇದು
ತೋಟದ ಒಳ್ಳೇದೇನೆ, ಬಟ್ ಒಂದು ಆಗ್ಬಿಟ್ರೆ ಫುಲ್ ತೋಟನೇ ತುಂಬ್ಕೊಂಬಿಡುತ್ತೆ ಸರ್ ತುಂಬ.
ಹಾಂ ಹೌದೌದು ಹೌದು.
ಹಂಗಾಗಿ ಎಲ್ಲ ನಾನೇ ಬ್ರಷ್ ಕಟ ಹೊಡೆದು ಕಳ್ದಿದ್ದೀನಿ.
ಹಾಂ ಹಾಂ
ಇದೆಲ್ಲ ಮಾವಿನ ತೋಟ. ಇದರಲ್ಲಿ ನಾನು ಈಗ ಮಾವಿನ ತೋಟ ಎಲ್ಲಿದೆಯೋ, ಮಾವಿನ ತೋಟ ತುಂಬ ಆವಾಗ ಆಲೇ 15 ವರ್ಷದ್ದು ಸರ್.
ಹಾಂ
ಇವಾಗ ನಾವು ಅದಕ್ಕೆ ಮಧ್ಯ ಮಧ್ಯ ಇದಾಕಿದ್ದೀವಿ, ತೆಂಗು ಹಾಕಿದ್ದೀವಿ.
ಹ್ಞೂ ಹ್ಞೂ ಅಲ್ಲ, ಈಗ ತೆಂಗು ಒಂದು ಸ್ವಲ್ಪ ಜಾಸ್ತಿ ನೀರು ಕೇಳುತ್ತೆ ಪ್ರಾಥಮಿಕ ಹಂತದಲ್ಲಿ.
ಬನ್ನಿ ತೋರಿಸ್ತೀನಿ ನೋಡಿ. ತೆಂಗು ದುಂಬಿ ತೆಂಗು ದುಂಬಿ ಹೊಡೆದಿದೆ, ಬನ್ನಿ ತೋರಿಸ್ತೀನಿ ಬನ್ನಿ.
ಅದು ದುಂಬಿ ಹೊಡೆದಿದೆಯಾ?
ಹೌದು, ದುಂಬಿ ಹೊಡೆದಿದೆ ಇದಕ್ಕೆ.
ಅಲ್ಲ ಸರ್, ಈಗ ಪ್ರಾಥಮಿಕ ಹಂತದಲ್ಲಿ ಅದಕ್ಕೆ ಜಾಸ್ತಿ ನೀರು ಬೇಕು, ಇದು ಕಡಿಮೆ ನೀರು, ನೀರು ಇಲ್ಲದೇ ಇರೋ ನಡೆಯುತ್ತೆ.
ನಾವು ನೀರು ಕೊಡ್ತಾನೆ ಇಲ್ಲ ಅದಕ್ಕೆ ಸರ್.
ಅಲ್ಲ, ಹೆಂಗೆ ಇದು ಕತೆ ಅಂತ?
ಇದಕ್ಕೆ ಡ್ರಿಪ್ ಹಾಕಿದ್ದೀವಿ, ಡ್ರಿಪ್ ಲೈನ್ ಇದೆ ಇದಕ್ಕೆ ನೋಡಿ. ಇಲ್ಲಿ
ಹಾಂ
ವಾರಕ್ಕೊಂದ್ಸರಿ ಡ್ರಿಪ್ಪಲ್ಲಿ ಕೊಡ್ತೀವಿ ಸರ್.
ಓಕೆ.
ಇದಕ್ಕೆ ನಮಗೇನು ಇದರಿಂದ ತೆಂಗಲ್ಲಿ ಬೆಳೆ ಬರಬೇಕು ಅಂತೇನಿಲ್ಲ.
ಹ್ಞೂ ಮಾವು.
ನಮ್ಮ ನಾರ್ಮಲೇ ಮ್ಯಾಂಗೋ ಬರ್ತಾಯಿದೆ, ಹಲಸು ನೆಕ್ಸ್ಟ್ ವರ್ಷದಿಂದ ಬರುತ್ತೆ, ಬರಲಿ, ಇದು ಬೆಳ್ಕೊಳ್ಳಿ.
ಹ್ಞೂ ಹಾಂ ಹಾಂ ಓಕೆ.
ಯಾಕಂದರೆ ಇದು ಮಾವು ತೆಂಗು ಕೆಳಗಡೆ ಇರುತ್ತೆ, ಇದು ತೆಂಗು ಮೇಲೆ ಹೋಗುತ್ತೆ ಬೆಳ್ಕೊಂಡು.
ಹ್ಞೂ ಹಾಂ
ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಏನಿಲ್ಲ ಸರ್.
ಓಕೆ.
ಈಗ 100 ತೆಂಗಿನಕಾಯಿ ಕೊಡೋವಂಥದ್ದು ಒಂದು 30-40 ಕೊಡ್ಬೋದು ಅಷ್ಟೇ.
ಹಾಂ ಹಾಂ
ಈ ಥರ ಸ್ವಲ್ಪ ಡೆನ್ಸಿಟಿ ಕಮ್ಮಿ ಆದರೆ ನಮಗೆ ಅದರಲ್ಲಿ ಬೆಳೆಯೋದ್ರಲ್ಲಿ ಏನು ಕಮ್ಮಿ ಆಗೋಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಮಾವು ನೋಡಿ ನಿಮಗೆ ಯಾವ ಥರ ಹೂವಾಗಿದೆ, ಏಕೆ ಎಷ್ಟಿದೆ ಅಂತ.
ಹ್ಞೂ
ನಮಗೆ ಅದ್ರ ಬೆಳೆಯಲ್ಲಿ ಇವೇ ಕೊಟ್ಬಿಡುತ್ತೆ ಸರ್ ಮಾವು.
ಈಗ ಮಾವೆಲ್ಲ ಹೆಂಗೆ ನೀವು ಕೊಟ್ಬಿಡ್ತಿದ್ರಾ ಬೇರೆಯವ್ರಿಗೆ?
ಸರ್ ನಾವು ಸ್ಟಾರ್ಟಿಂಗ್ ಮೊದಲೆಲ್ಲ ಕೊಟ್ಬಿಡ್ತಿದ್ದೆ ಸರ್.
ಹಾಂ ಹಾಂ
ಅವರೇ ಬಂದು ಔಷಧಿ ಹೊಡೆಯೋರು, ಸ್ಪ್ರೇ ಮಾಡ್ಕೊಳ್ಳೋರು ಅವರು. ಯಾಕಂದರೆ ಮರ ತೊಗೊಳೋರು ಯಾರು ಸ್ಪ್ರೇ ಮಾಡ್ದಲ್ಲೇ ಮರನೇ ತೊಗೊಳಲ್ಲ ಸರ್ ಅವರು.
ಓಕೆ.
ಸ್ಪ್ರೇ ಎರಡು ಸಲ ಸ್ಪ್ರೇ ಮಾಡ್ಕೊಂಡು ತೊಗೊಂಡು ಹೋಗೋರು. ನೋಡಿ ಇದು ತೋರಿಸ್ತೀನಿ ನೋಡಿ, ಸ್ಪ್ರೇ ಮಾಡಲಿಲ್ಲ ಅಂದರೆ ಇಲ್ಲಿ ಕಪ್ಪು ಬರುತ್ತಲ್ಲ ಈ ಥರ ಬೂಸ್ಟ್ ಇದೆಲ್ಲ, ಅದೆಲ್ಲ ಹೋಗಲ್ಲ ಸರ್.
ಹಾಂ, ಹೌದು. ಹಾಂ.
ಸ್ಪ್ರೇ ಮಾಡಿದ್ರೆ ಅದು ಕ್ರಿಮಿಕೀಟ ಎಲ್ಲ ಹೋಗುತ್ತೆ, ಹೂವು ಚೆನ್ನಾಗಿ ಕಚ್ಚುತ್ತೆ.
ಹ್ಞೂ.
ಅದಕ್ಕೋಸ್ಕರ ಸ್ಪ್ರೇ ಮಾಡ್ತಾರೆ.
ಓಕೆ.
ನಾವು ಸ್ಪ್ರೇ ಮಾಡಲಿಲ್ಲ ಅಂದರೆ ಸ್ವಲ್ಪ ಕಾಯಿ ಕಮ್ಮಿ ಕಚ್ಚುತ್ತೆ.
ಹ್ಞೂ.
ಬಟ್ ಈ ಸಲ ಮಾರಿಲ್ಲ, ಮರ ಮಾರಿಲ್ಲ. ಈ ಸಲ ನಾವೇ ನೋಡೋಣ ಅಂತ ಬಿಟ್ಕೊಂಡಿದ್ದೀವಿ, ಎಷ್ಟಾಗುತ್ತೋ ಒಂದ್ಸಲ ಟ್ರೈ ಮಾಡೋಣ ಅಂತ ಬಿಟ್ಟಿದ್ದೀವಿ.
ಓಕೆ.
ಈ ಸಲ ಮರ ಮಾರಿಲ್ಲ, ನಾವೇ ಕಿತ್ತು ಹಾಕೋಣ ಅಂದ್ಕೊಂಡಿದ್ದೀವಿ.
ಮತ್ತೆ ಸ್ಪ್ರೇನೂ ಮಾಡಲ್ಲ?
ಇಲ್ಲ, ಸ್ಪ್ರೇ ಮಾಡಲ್ಲ, ಸ್ಪ್ರೇ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಏನಾಯ್ತು ಗೊತ್ತಾ, ನಾವು ಮರ ಎಲ್ಲ ಮಾರ್ದೋ, 60,000ಕ್ಕೆ ಮರ ತಗೊಂಡೋದ.
ಹ್ಞೂ
ಒಂದು ಮರ ನಮಗೆ ಬಿಟ್ಟಿದ್ದ, ನಮ್ಮ ಮನೆ ಬಳಕೆಗೆ ಅಂತ ಒಂದು ಮರ ಬಿಡ್ಸ್ಕೊಂಡಿದ್ದು. ಅದರಲ್ಲಿ ಊಜಿ ಬರುತ್ತೆ ಗೊತ್ತಾ, ಊಜಿ ಸ್ವಲ್ಪ ಅಟ್ಯಾಕ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಕಾಯಲ್ಲೇ ಕಿತ್ತು ಹಾಕ್ಬಿಟ್ಟು, ಕಾಯಿ ಕಿತ್ತಾಕಿದ್ರೆ ಅವರು ಕಾಯಲ್ಲಿ ಏನು ಮಾಡ್ಕೋತಾರೋ ಗೊತ್ತಿಲ್ಲ, ಕಾಯಿ ತೊಗೋತಾರೆ. ಅದು ಹಣ್ಣಾದ್ಮೇಲೆ ಊಜಿದು ಕಾಯಲ್ಲಿ ಎಫೆಕ್ಟ್ ಆಗೋಲ್ಲ, ಅದು ಹಣ್ಣಾದ್ಮೇಲೆ ಹಣ್ಣು ಕೊಳ್ತೋಗುತ್ತೆ.
ಹ್ಞೂ ಹ್ಞೂ. ಓಕೆ.
ಅದಕ್ಕೋಸ್ಕರ ನಾವು ಕಾಯಿ ಕಿತ್ತಿ ಮಂಡಿಗೆ ಹಾಕ್ತೋ.
ಹ್ಞೂ
ಹತ್ತತ್ರ 3 ಚೀಲ ಕಾಯಿ ಆಗಿತ್ತು. 4,000 ದುಡ್ಡಾಗಿತ್ತು ಸರ್ ಒಂದು ಮರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ದಿರೋದು 75 ಮರ, ಒಂದು ಮರದಲ್ಲಿ 4,000 ದುಡ್ಡಾಗಿತ್ತು.
ಹ್ಞೂ ಹಾಂ ಹಾಂ.
ಅದಕ್ಕೋಸ್ಕರ ನಾವು ಈ ಸಲ ನೋಡೋಣ ಎಷ್ಟು ಕಾಯಿ ಬಿಡುತ್ತೋ ಬಿಡಲಿ ಅಂದ್ಬಿಟ್ಟು, ಕೊಡೋದು ಬೇಡ, ಕಾಯಿ ಬಿಡಲಿ ನಾವೇ ಕಿತ್ತಿ ಹಾಕೋಣ ಅಂದ್ಬಿಟ್ಟು ಈ ಸಲ ಮರ ಮಾಡಿಸಿಲ್ಲ ಸರ್.
ಓಕೆ, 4,000 ದುಡ್ಡಾಯಿತು.
ನಾವೇ ಒಂದೇ ಮರ 4,000 ದುಡ್ಡಾಗಿತ್ತು.
ನಾವು 60,000 ರೂಪಾಯಿ ಕೊಟ್ಟರೆ ಲಾಸು.
ಹೌದು, 75 ಮರ ಹೌದು.
ನಾವೇ ಒಂದು ಮಾರಾಟ ಮಾಡಿದ್ರೆ.
ಬಟ್ ನಾವೇನೋ ನಮ್ಮ ಟೈಮ್ ಇಲ್ಲ, ನಾವು ಒಂದೇ ಇದಕ್ಕೋಸ್ಕರ ಮಾಡ್ತಾಯಿದ್ದೀವಿ.
ಹೌದೌದು
ಅದೇ ಟೈಮ್ಗೆ ಬರಬೇಕು, ಕಾಯಿ ಕೀಳಬೇಕು. ನಮ್ಮಲ್ಲಿ ಲೇಬರ್ ಪ್ರಾಬ್ಲಮ್ ತುಂಬ ಇದೆ ನಮ್ಮೂರ ಕಡೆ.
ಹೌದು. ಇದೆಷ್ಟು ವರ್ಷದ ಮರ ಇದು? ಆ ಒಂದು ಬ್ಯಾಚ್ ಮರ ನೀವು ಹೇಳಿದ್ರಲ್ಲ?
ಯಾವುದು? ಹಾಂ, ಈ ತೆಂಗಿನ ಮರ ಎಲ್ಲ ಅಲ್ಲಿ ಮೇಲೆ ಇದೆಯಲ್ಲ ನಮ್ಮದು, ಆ ಮರದ್ದು ಬ್ಯಾಚು ಒಂದು 15 ವರ್ಷ ಆಗಿದೆ ಸರ್.
ಹಾಂ ಹಾಂ. 17 ವರ್ಷದ. ಓಕೆ.
ನಮ್ಮಲ್ಲಿ ನೋಡಿ ಅದು ನೀರೇ ಇಲ್ಲ ಸರ್, ಅದಕ್ಕೆ ಆ ಲೈನ್ ನೀರೇ ಇಲ್ಲ.
ಹ್ಞೂ ಹ್ಞೂ.
ಕಾಯಿಗಳು ನೋಡಿ,
ಹೌದು, ಚೆನ್ನಾಗಿದೆ.
ಕಾಯಿಗಳು ನೋಡಿ
ಹಾಂ ಹಾಂ. ಎಷ್ಟಿದೆ ಈ ಒಂದು ಇದರಲ್ಲಿ ಮಾವಿನ ಮರದಲ್ಲಿ, ಮಾವಿನ ತೋಟದಲ್ಲಿ?
ಸರ್. ಇದರಲ್ಲೂ ಸರ್ ಟೋಟಲ್ ನಮ್ಮದು 120 ತೆಂಗಿದೆ ಸರ್. ದೊಡ್ಡ ಚಿಕ್ಕ ಎಲ್ಲ ಸರ್ 120 ತೆಂಗಿದೆ.
ಅಲ್ಲ, ಈ ಒಂದು ಮಾವಿನ ತೋಟದಲ್ಲಿ
ಈ ಒಂದು ತೋಟದಲ್ಲ ಸರ್, ನಾವು ಲೆಕ್ಕ ಹಾಕಿಲ್ಲ, ನಾನು ಓವರಾಲ್ ಲೆಕ್ಕ ಹಾಕೊಂಡಿದ್ದೀವಿ. ಓವರಾಲ್ 120 ಇದೆ. ಅಂದರೆ ನಮ್ಮ ಬಾರ್ಡರ್ ಮಾತ್ರ ಹಳೆ ತೆಂಗಿರೋದು.
ಏನು ತೆಂಗು ಮತ್ತು ಮಾವು ಎರಡು ಕಾಂಬಿನೇಷನ್ ಇದ್ರೆ ಏನೂ ತೊಂದರೆ ಇಲ್ಲ.
ನೋಡಿ, ನೀವೇ ನೋಡಿ, ಇಲ್ಲಿ ಮಾವಿನ ಮರ ಅದು ರೂಪ ಆಗಿದೆ, ತೆಂಗಿದೆ ಇದು ಆಗಿದೆ.
ಹ್ಞೂ. ಅಲ್ಲ, ಇದರ ಈಲ್ಡ್ ಕಡಿಮೆ ಆಗಿಲ್ವಾ?
ಯಾವುದು ಕಮ್ಮಿ ಆಗಿಲ್ಲ ಸರ್. ಯಾಕಂದರೆ ಮಾವಿಗೇನು ಎಫೆಕ್ಟ್ ಆಗಲ್ಲ, ಯಾಕಂದರೆ ತೆಂಗು ಮೇಲೋಗುತ್ತೆ, ಮಾವಿಗೆ ಅದಕ್ಕೂ ಸಂಬಂಧನೇ ಇಲ್ಲ.
ಹಾಂ ಹಾಂ ಹಾಂ. ಅಲ್ಲ, ಈಗ ಅದು ಫೋಟೋಸಿಂಥಸಿಸ್ ಕಮ್ಮಿ ಆಗಲ್ವಾ? ಆಹಾರ ಉತ್ಪಾದನೆ ಕಡಿಮೆ ಆಗಲ್ವಾ?
ಇಲ್ಲ ಸರ್,
ಯಾಕಂದರೆ ಗರಿ ಫುಲ್ಲು ಹೋಗಿ ಕವರ್ ಆದರೆ ಅದರ ಆಹಾರ ಉತ್ಪಾದನೆ ಬೆಳಕು
ಇಲ್ಲ ಸರ್, ಮಾವಿಗೆ ಏನಾಗಲ್ಲ ಸರ್. ಮಾವಿಗೆ ಬೆಳೆ ಚೆನ್ನಾಗಿ ಬರುತ್ತೆ, ತೆಂಗಿಗೂ ಮಾವಿಗೆ ಏನು ಸಂಬಂಧ ಏನಿಲ್ಲ, ಬರುತ್ತೆ.
ಬರುತ್ತಾ? ಹ್ಞೂ ಹ್ಞೂ ಹ್ಞೂ.
ಇನ್ನೂ ತೆಂಗಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಮಾವಿಗೆ ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ. ಓಕೆ.
ನೋಡಿ ಸರ್, ನನ್ನ ತೋಟದಲ್ಲಿ ಟೋಟಲ್ ಆಲ್ಸ್ 50 ಮೇಲಿದೆ ಸರ್.
ಇಲ್ಲಿ ಹಲ್ಸು ಎಷ್ಟು ಹಾಕೊಂಡಿದ್ದೀರಾ?
ಒಂದು 56 ಗಿಡ ಇರ್ಬೋದು ಅನ್ಸುತ್ತೆ.
56.
ಇದು ನೋಡಿ 8 ನಂಬರ್ಲಿ ಒಂದು 25 ಗಿಡ ಇದೆ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಎಲ್ಲ ಗಿಡದಲ್ಲೂ ಕಾಯಿ ಆಗಿತ್ತು ಸರ್.
ಓಕೆ.
ನೋಡಿ, ಇದರಲ್ಲೂ ಪೀಚ್ ಆಗಿತ್ತು, ಇದು ಬಿಡ್ತಾ ಇಲ್ಲ ನೋಡಿ, ಇದು ಎಲ್ಲರಲ್ಲೂ ಪೀಚ್ ಆಗಿತ್ತು.
ಹ್ಞೂ ಹ್ಞೂ.
ಬಟ್ ನಾನು ನೋಡೋಕ್ಕೆ ಅಂತ ಒಂದು ಸ್ವಲ್ಪ ಗಿಡದಲ್ಲಿ ಮಾತ್ರ ಬಿಟ್ಟಿದ್ದೀನಿ, ಯಾಕಂದರೆ ಇನ್ನೂ ಸ್ವಲ್ಪ ಗಿಡ ದೊಡ್ಡ ಆಗಲಿ ಅಂದ್ಬಿಟ್ಟು ರಿಮೂವ್ ಮಾಡ್ತಾಯಿದ್ದೀನಿ, ಎಲ್ಲರಲ್ಲೂ ಬಿಡ್ತಾ ಇಲ್ಲ.
ಹಾಂ.
ಯಾಕಂದರೆ ನಮ್ಗೆ ನೋಡೋದಕ್ಕೆ ಒಂದು 2 ಮರ ಬಿಟ್ಕೊಂಡ್ರೆ ಸಾಕು, ಎಲ್ಲರಲ್ಲೂ ಬಿಡೋದು ಬೇಡ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ದೊಡ್ಡ ಆಗಲಿ ನೋಡಿ ಇದು ಬಿಟ್ಟಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಬನ್ನಿ ಇದು ತೋರಿಸ್ತೀನಿ. ಇದು ಹೋದ ಸಲ ಆಗಿತ್ತು, ಹೋದ ಸಲ ರಿಮೂವ್ ಮಾಡಿಬಿಟ್ಟೆ, ಹೋದ ಸಲ ಬಿಟ್ಕೊಳ್ಳಿಲ್ಲ.
ಹಾಂ. ಹ್ಞೂ.
ಈ ಸಲ ಹಂಗೂ ನಾನು ಒಂದೇ ಬಿಡ್ತಿದ್ದು, ನಮ್ಮಪ್ಪ ನೋಡೋಣ ಬಿಡು ಏನಾಗುತ್ತೋ ಆಗಲಿ ನೋಡೋಣ ಅಂದ್ಬಿಟ್ಟು. ನೋಡಿ ಇಲ್ಲೇ ಎರಡಿದೆ, ಹಂಗೂ ಸ್ವಲ್ಪ ರಿಮೂವ್ ಮಾಡಿದೆ ನೋಡಿ.
ಹಾಂ ಹಾಂ ಹೌದು.
ಇಲ್ಲಿ ಇಲ್ಲೊಂದು ನೋಡಿ, ಇದರಲ್ಲೊಂದು ಎಲ್ಲ ಕಿತ್ತ ಹಂಗೂ ಕಟ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ತುಂಬ ಬಿಟ್ಟಿತ್ತು ಸರ್ ಕಾಯಿ ಕಳಿಕೆ ಕಟ್ ಮಾಡಿ ನಾನು ಇಲ್ಲೊಂದು ರಿಮೂವ್ ಮಾಡಿದ್ದೀನಿ ನೋಡಿ, ಇದ್ರಲ್ಲೊಂದು ಕಿತ್ತಾಕಿದ್ದೀನಿ.
ಹ್ಞೂ ಓಕೆ. ಹಾಂ ಹಾಂ
ಹಂಗೂ 5 ಕಾಯಿ ಬಿಟ್ಟಿದ್ದೀನಿ ಸರ್.
ಓಕೆ, ಸಾಕು 5 ಕಾಯಿ ನೋಡಿ ಸಾಕು.
ಸರ್ ಜಾಸ್ತಿನೇ ಆಯ್ತು ಇದಕ್ಕೆ ಆ್ಯಕ್ಚುಲಿ 2 1 ಇಲ್ಲ 2 ಅಷ್ಟೇ ಈ ಮರಕ್ಕೆ.
ಹಾಂ ಹೌದು ಹೌದು.
ಬಟ್ 5 ಕಾಯಿ ಜಾಸ್ತಿ ಆಯಿತು. ಒಂದು ಮರದಲ್ಲಿ ಅಷ್ಟೇ ಬಿಟ್ಟಿರೋದು, ಬೇರೆ ಮರದೆಲ್ಲ ಒಂದೊಂದೇ ಬಿಟ್ಟಿದ್ದೀನಿ.
ಹ್ಞೂ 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 ಇನ್ನು ಸ್ವಲ್ಪ ತಗೊತಿದ್ದ ದಪ್ಪ ಆಗ್ತಿದ್ದಂಗೆ ತರಕಾರಿ ಕಿತ್ಕೊಬಿಡಿ ಅಷ್ಟೇ.
ಹೌದು, ನಾನು ಇದೊಂದು ಮತ್ತು ಇದೊಂದು ತೆಗೆದ್ಬಿಡ್ತೀನಿ.
ಹಾಂ
ಇದು ಆಲ್ರೆಡಿ ತರಕಾರಿ ಇದು ಹೋಗಿದೆ, ಈ 3 ಬಿಟ್ಕೋತೀನಿ, ಇವೆರಡು ತಕ್ಕೋತೀನಿ
ಓಕೆ. ಹ್ಞೂ
ನೋಡಿ. ಏಟ್ ನಮ್ಮಲ್ಲಿ ಇನ್ನೂ ಪೀಸ್ ತುಂಬ ಬಿಡ್ತಾ ಇದೆ, ಇದ್ಯಾವುದು ಉಳ್ಸಲ್ಲ.
ಹ್ಞೂ ಹೌದು. ನೆಕ್ಸ್ಟ್ ಇಯರಿಂದ ಬಿಟ್ಕೊತೀರಾ?
ಹೌದು, ನೆಕ್ಸ್ಟ್ ಇಯರಿಂದ ಒಂದು ಜಾಸ್ತಿ ಬಿಡೋಲ್ಲ ನೆಕ್ಸ್ಟ್ ಇಯರೂ ಒಂದು 4-4 ಅಷ್ಟೇ
ಹ್ಞೂ ಓಕೆ.
ಸರ್. ನನ್ನ ಹತ್ರ ಹಲಸು 10 ರೇಟಿನಲ್ಲಿ ವಿಯೆಟ್ನಾಂ ಮರಳಿ ಒಂದು 25 ಇದೆ, ಸಿದ್ದು ಒಂದು 5 ಇದೆ, ಪ್ರಕಾಶ್ ಚಂದ್ರ ಎರಡಿದೆ,
ಹಾಂ ಹಾಂ ಓಕೆ.
ಲಾಲ್ಬಾಗ್ ಮಧುರ ಒಂದಿದೆ, ಡಂಗ್ಸೂರ್ಯ ಅಂತ ಕೇಳಿರ್ಬೋದು ರೆಡ್ಡು, ಅದೊಂದು 5 ಇದೆ, ಮತ್ತು J33 2 ಇದೆ, ಮತ್ತು ಸಿಂಗಾಪುರ್ ವಾಡ ಅಂತ ಬರುತ್ತೆ ಒಂದು ಹಲಸು, ಅದೊಂದು 2 ಇದೆ, ಮತ್ತು ಥೈಲ್ಯಾಂಡ್ ರೆಡ್ ಅಂತ ಒಂದು ಕೊಟ್ಟಿದ್ದಾರೆ 2.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಓಕೆ. ಹಾಂ ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಡಂಗ್ಸೂರ್ಯ ಮತ್ತು ಥೈಲ್ಯಾಂಡ್ ಎರಡು ಒಂದೇ ವೆರೈಟಿನೇ, ಬಟ್ ನರ್ಸರಿಯವರು ಬೇರೆ ಬೇರೆ ಹೆಸರು ಮಾಡ್ತಾರೆ, ಆಲ್ಮೋಸ್ಟ್ ಒಂದೇ ಬರುತ್ತೆ. ಅದೊಂದು 2 ಗಿಡ ಇದೆ ನೋಡಿ. ಇದು ಅಷ್ಟೇ, ಇದು ನೋಡಿ, ಇದು ತುಂಬ ಕಾಯಾಗಿತ್ತು ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಬನ್ನಿ ತೋರಿಸ್ತೀನಿ. ಬಟ್ ಇದು ತೆಗಿತೀನಿ, ಬಿಡಲ್ಲ ಸರ್, ಇದು ಬಿಟ್ಟಿದೆ, ಕಿತ್ತಾಕ್ಬೇಕು.
ಹಾಂ
ಯಾಕಂದರೆ ಎಲ್ಲ ಮರದಲ್ಲೂ ಬಿಡೋದು ಬೇಡ ಅಂತ, ಇನ್ನೂ ಸ್ವಲ್ಪ ಗಿಡ ಗ್ರೋತ್ ಆಗಲಿ ಅಂತ.
ಹೌದು.
ನೋಡಿ ಇದು ಇದ್ರಲ್ಲಿ ಆಗ್ತಾಯಿದೆ. ಇಲ್ಲಿ ಸರ್, ಇಲ್ಲಂತೂ ಇಲ್ಲಿ ಬುಡದಲ್ಲಿ ಬಿಡ್ತಾಯಿದೆ ನೋಡಿ.
ಹ್ಞೂ
ಏನು ಹಾಕಿಲ್ಲ ಸರ್ ಇದಕ್ಕೆ ನಾನು, ಗಿಡ ನಾಟಿ ಮಾಡಿರೋ ನೀರು ಕೊಟ್ಟಿರೋದು ಅಷ್ಟೇ.
ಓಕೆ.
ಏನೊಂದು ಇದು ಮೊನ್ನೆ ಏನು ಹಾಕಿಲ್ಲ ಇದು
ಗೊಬ್ಬರ ಹಾಕಿಲ್ಲ, ಏನೂ ಹಾಕಿಲ್ಲ. ಈಗ ನೀವು ನ್ಯಾಚುರಲ್ ಫಾರ್ಮಿಂಗ್ ಬರ್ತೀನಿ ಅಂತ ಅಂದಮೇಲೆ ಈ ಜೀವಾಮೃತ ಎಲ್ಲ ಹಾಕ್ತಾರೆ ಸರ್ವೇ ಸಾಮಾನ್ಯ.
ಹಾಂ ಹಾಂ ಹೌದು.
ನೀವು ಟ್ರೈ ಮಾಡಿದ್ದೀರಾ?
ಏ ಇಲ್ಲ ಸರ್, ಅದೆಲ್ಲ ಮಾಡೋಕ್ಕೆ ಟೈಮು ಇಲ್ಲ.
ಹಾಂ
ಅದೆಲ್ಲ ನನ್ನ ಪ್ರಕಾರ ಯಾರು ಏನೇ ಅನ್ಕೋಬೋದು.
ಓಕೆ.
ದೊಡ್ಡ ದೊಡ್ಡ ಈಗ ನ್ಯಾಚುರಲ್ ಫಾರ್ಮಿಂಗ್ ಮಾಡಿ ತುಂಬ ದೊಡ್ಡ ದೊಡ್ಡ ಹೆಸರು ಮಾಡಿರೋರು ಇದ್ದಾರೆ, ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಆ ಲೆವೆಲ್ ಬೆಳೆದಿರೋರು ಇದ್ದಾರೆ.
ಹಾಂ ಹೌದು.
ನನ್ನ ಪ್ರಕಾರ ಅದೆಲ್ಲ ವೇಸ್ಟ್ ಸರ್.
ಹಾಂ
ಇರ್ಬೋದೇನೋ, ಬಟ್ ನಿಮಗೇನೋ ಅದು ಬೇಕಾದ್ರೆ ನೀರು ಗೊಬ್ಬರ ಕೊಡ್ಕೊಂಡ್ರೆ ಸಾಕು ಸರ್.
ಓಕೆ. ಹಾಂ
ರೈತರಿಗೆ ಅದೆಲ್ಲ ಮಾಡಿ ಬೆಳೆಯುವಂಥ ಪೇಷನ್ಸ್ ಇರೋಲ್ಲ ನಾರ್ಮಲಿ ಮಾಡೋ ರೈತರಿಗೆ.
ಹ್ಞೂ
ಅದಕ್ಕೋಸ್ಕರ ಲೇಬರ್ನೇ ಒಣಸಿ ಮಾಡುವಂಥ ಮಾಡ್ತಾರೆ.
ಹೌದು
ಬಟ್ ನಮ್ಮ ಹತ್ರ ಅಷ್ಟೆಲ್ಲ ಟೈಮ್ ಇಲ್ಲ ಸರ್.
ಹೌದು.
ಇದರಲ್ಲಿ ಸರ್ ಒಂದು
ನೀವು ಮಾಡ್ದೇನೆ ಚೆನ್ನಾಗಿ ನಮ್ಮ ತೋಟ ಚೆನ್ನಾಗಿದೆ ಅಂತಿದ್ದೀರಾ?
ಹೌದು, ನಮ್ಮ ಚೆನ್ನಾಗಿದೆ ನಮ್ಮದೇ ಸರ್.
ಹಾಂ
ಇಲ್ಲಿ ಒಂದು 7:30 ಕರ್ಕೊಂಡೋಗಿ ಗೊಬ್ಬರದ ಇದಕ್ಕೆ ಹಾಕಿದ್ದೀನಿ.
ಹಾಂ ಹಾಂ
ಯಾರೋ ಬೆಂಕಿ ಹಾಕ್ಬಿಟ್ರೆ ಆಯಿತು ಅಂದ್ಬಿಟ್ಟು ಅಷ್ಟು ಹುಲ್ಲಿತ್ತು ಸರ್ ಇಲ್ಲಿ.
ಓಕೆ.
ಈ ಕಡೆ ಬೇಸಿಗೆ ಜಾಸ್ತಿ ಆಯಿತು ಅಂದ್ಬಿಟ್ಟು ನೀವು ನೋಡ್ಬೋದು ಅಷ್ಟು ಹುಲ್ಲು ತುಂಬಿತ್ತು ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಆ್ಯಕ್ಚುಲಿ ಏನಾಗಿದೆ ಗೊತ್ತಾ ಸರ್, ಇಲ್ಲೊಂದು ನಮ್ಮ ಬೇವಿನ ಮರ ಇತ್ತು ಹೇಳಿದ್ನಲ್ಲ, ಅಲ್ಲಿದೆ ನೋಡಿ, ಒಂದು ಇಷ್ಟಪ್ಪ ಬೇವಿನ ಮರ ಇತ್ತು.
ಹ್ಞೂ
ಅದು ಬೇವಿನ ಮರ ಕಡಿಬೇಕಾದ್ರೆ ಒಂದು ಕೊಂಬೆ ಬಿದ್ದುಬಿಟ್ಟಿತ್ತು
ಹಾಂ
ಇದು ತೆಂಗಿನ ಮರದ ಮೇಲೆ, ಮತ್ತು ಆ ಮಾವಿನ ಮರದ ಮೇಲೆ.
ಹಾಂ ಓಕೆ.
ಅದು ಮಾವಿನ ಮರನೂ ಅರ್ಧ ಹೋಯ್ತು, ಅದು ಹೋಗಿದೆ ನೋಡಿ ಮಾವಿನ ಮರ ಅರ್ಧ.
ಹಾಂ ಹೌದೌದು ಹೌದು, ಬಿದ್ದಿದೆ.
ಹೌದು, ಇದು ತೆಂಗಿನ ಮರ ಅರ್ಧ ಸವರ್ಕೊಂಬಿಟ್ಟಿತ್ತು.
ಹಾಂ ಹಾಂ
2 ವರ್ಷ ಏನೂ ಇರಲಿಲ್ಲ, ಈ ವರ್ಷ ರೆಡಿ ಆಗಿದೆ ಅದು ನೋಡಿ.
ಹಾಂ ಓಕೆ, ರೆಡಿಯಾಗಿ ಚೆನ್ನಾಗಿ ಫಸಲೇ ಬಿಟ್ಟಿದೆಲ್ಲ.
ಹೌದು ಹೌದು, ಅದಕ್ಕೆ ನೀರೇ ಇಲ್ಲ, ರೆಡಿ ಆಗಿದೆ ಈ ವರ್ಷ ಅದು.
ಹಾಂ ಹಾಂ ಹಾಂ
ಸರ್, ಇದು ಲಾಲ್ ಬಾಗ್ ಮಧುರ ಇದು.
ಹಾಂ ಹಾಂ
ಇದೆಲ್ಲ ಲೇಟ್ ಸರ್ ಸ್ವಲ್ಪ ಕಾಯಿ ಬಿಡೋದು.
ಹಾಂ
ಇವು ಒಂದು 4-5 ವರ್ಷ ಬೇಕು ಸರ್. ಇವು ಕಸಿ ಗಿಡನೇ, ಬಟ್ ಸ್ವಲ್ಪ ಬೇಗ ಬರಲ್ಲ ಇವು ಕಾಯಿ.
ಓಕೆ.
ವಿಯೆಟ್ನಾಮ್ ಮರಲಿ ಬಿಟ್ಟರೆ ಮಿಕ್ತವೆಲ್ಲ ಲೇಟೇ ಸರ್.
ಹಾಂ ಹಾಂ ಹೌದು.
ಹೌದು ನೋಡಿ, ಹಲಸು ನಮ್ದೇನು ಅಂದರೆ ಮಾವಿನ ಗಿಡಕ್ಕೆ ಲೈಫ್ ಜಾಸ್ತಿ ಕಮ್ಮಿ, ಅವು ಹೋಗ್ತಿದ್ದಂಗೆ ಬೆಳ್ಕೊಳ್ಳಿ ಅನ್ನೋದು ಒಂದು ಉದ್ದೇಶ ಅಷ್ಟೇ.
ಹಾಂ ಹಲಸು ಇದೊಳುತ್ತೆ.
ಹೌದು, ಅದೊಂದು ಉದ್ದೇಶ ಅಷ್ಟೇ.
ಓಕೆ.
ಇವು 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 ಪೀಚಾಗಿದ್ದಾವೆ, ಇವು ಬಿಟ್ಟಿಲ್ಲ ಅಷ್ಟೇ.
ಹಾಂ ಹಾಂ ಏ ಹಲಸು ಚೆನ್ನಾಗಿ ಹಾಕೊಂಡಿದ್ದೀರಾ ಬಿಡಿ ಸರ್.
ಹೌದು ಸರ್,
ಒಂದು ಮರದಲ್ಲಿ ಒಂದು ವರ್ಷಕ್ಕೆ ನಿಮಗೆ ಎಷ್ಟು ಸಿಗುತ್ತೆ ಒಂದು ಮರದಲ್ಲಿ?
ಒಂದು ಮರದಲ್ಲಿ 1,000 ಸಾಕು ಸಾಕು. ಈಗ ಅದು ದೊಡ್ಡ ಮರ, ಯಾಕಂದರೆ ಕಸಿ ಮರ ಆ ರೇಂಜಿಗೆ ಬರೋಲ್ಲ.
ಈಗ ಆ ಮರದಲ್ಲಿ 2000 ಸಿಗ್ತಾ ಇದೆ ಅಂದರೆ ಈಗ ದೊಡ್ಡ ಮರ. ಹಾಂ
ಇನ್ನು ಬೀಜದ ಮರ ರೇಂಜಿಗೆ ಕಸಿ ಮರ ಬರೋಲ್ಲ.
ಹಾಂ
ಯಾಕಂದರೆ ಅದು ನೋಡಿದ್ರೆ ನೀವು ಅದರಲ್ಲಿ 100 ಕಾಯಿಯಲ್ಲಿ 200 ಕಾಯಿ ಬಿಡ್ಕೋಬೋದು, ಬಟ್ ಇರೋಲ್ಲ ಅಷ್ಟು ಬಿಡೋಕ್ಕಾಗಲ್ಲ.
ಓಕೆ.
ಇವು ಕಾಯಿ ಬಿಡ್ತವೆ, ಬಟ್ ಬಿಡೋಕ್ಕಾಗಲ್ಲ.
ಹಾಂ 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 ಓಕೆ.
ನನಗೆ ಗಿಡದ್ದು ಬೆಳವಣಿಗೆ ಹಂಗಿರಲ್ಲ, ಬಟ್ ಅಷ್ಟು ಕಾಯಿ ಬಿಟ್ಕೊಳ್ಳೋಕ್ಕಾಗಲ್ಲ.
ಹಾಂ ಹಾಂ
ನಮಗೆ ಒಂದು ಮರಕ್ಕೆ 1,000 ಸಾಕು.
ಹಾಂ
ಈಗ 20 ಕಾಯಿ ಬಿಡಲಿ, ಈಗಲೇ ಇಲ್ಲ, ಅದು 20 ಕಾಯಿ ಬಿಡ್ಕೋಬೇಕು ಅಂದರೆ ಇನ್ನೂ 3 ವರ್ಷ ಹೋಗ್ಬೇಕು.
ಹಾಂ
ಅದರಲ್ಲಿ
ಓಕೆ.
20 ಕಾಯಿ ಬಿಡ್ಕೋಬೇಕು ಅಂದರೆ 20 ಕಾಯಿ ಬಿಡ್ಕೋಬೇಕು ಅಂದರೆ ಇನ್ನೂ 3 ವರ್ಷ ಹೋಗಬೇಕು.
ಹಾಂ
ಸಾಕು, 20 ಕಾಯಿ ಬಿಡ್ಕೊಳ್ಳಿ, 1,000 ಸಾಗಲಿ ಸಾಕು.
ಹ್ಞೂ ಹ್ಞೂ ಹ್ಞೂ
50 ಮರಕ್ಕೆ 50,000 ಸಾಕು. ನಾವೇನಾದ್ರು ಜೀರೋ ಇನ್ವೆಸ್ಟ್ಮೆಂಟು ಆದರೆ ಜೀರೋ ಮೇಂಟೆನೆನ್ಸು ಏನೂ ಇಲ್ಲ.
ಕಡಿಮೆ ನೀರಿದ್ದರೆ ಅಕಸ್ಮಾತ್.
ಹೌದು, ಕಡಿಮೆ ನೀರು ಅಂಥವ್ರು ನಮ್ಮ ಹಲಸು ಬೆಳೆ ತುಂಬ ಚೆನ್ನಾಗಿದೆ ಸರ್. ಯಾಕಂದರೆ ಹಲಸುಗೆ ತುಂಬ ಮಾರ್ಕೆಟು ಫ್ಯೂಚರ್. ಈಗ ನಮಗೆ ನೋಡಿ, ನಮ್ಮೂರ ಕಡೆ ಫಸ್ಟು ಹಲಸು ತಾಳೋರೇ ಇರಲಿಲ್ಲ, ತಿನ್ನೋರೇ ಇರಲಿಲ್ಲ. ಈಗ ನಮ್ಮೂರ ಕಡೆ ಹಲಸುಗೆ ತುಂಬ ಡಿಮ್ಯಾಂಡ್ ಇದೆ. ಮರಗಳನ್ನ ಕೊತ್ತಕಾಯಿಗಾಗಿರ್ಬೋದು ತುಂಬ ತಿರುಗ್ತಾರೆ. ಅಂದರೆ ಮರಗಳು ಇದ್ರೆ ಸಾಕು, ತಾಳೋ ತುಂಬ ಜನ ಇದ್ದಾರೆ. ಹಲಸಿಂದಲ್ಲಿ ಯಾವುದು ವೇಸ್ಟ್ ಅನ್ನೋದು ಇಲ್ಲ ಸರ್. ಭೂಮಿ ಗೊಬ್ಬರ ಆಗುತ್ತೆ ಎಲೆ ಬಿದ್ದರೆ. ಇನ್ನೊಂದೇನೆಂದರೆ ಹಲಸಿನ ಮರ ಯಾವಾಗಲೂ ಗ್ರೀನ್ ಇರುತ್ತೆ ಸರ್. ಅದು ಎಲೆ ಒಣಗಿ ಇರೋವಂಥ ಇದೇ ಇಲ್ಲ. ಯಾಕಂದರೆ ತೋಟಕ್ಕೆ ಯಾವಾಗಲೂ ಗ್ರೀನ್ ಆಗಿರುತ್ತೆ ಅದು. ಇನ್ನೊಂದು ಮತ್ತು ಕೊತ್ತ ಕಾಯಿಂದ ಸಾಂಬಾರಿಂದ ಹಿಡ್ದು ಪಲ್ಯದಿಂದ ಹಿಡ್ದು ನಿಮ್ಗೆ ಹಣ್ಣಾದ್ಮೇಲೆ ಹಣ್ಣಿಂದ ಹಿಡ್ದು ಮತ್ತು ಹಣ್ಣಾದ್ಮೇಲೂ ಅದಕ್ಕೆ ಜ್ಯೂಸು ಅಂತೆ ಅವಂತೆ ಒಬ್ಬಟ್ಟು ಹೋಳಿಗೆ ಅಂತೆ ಚಿಪ್ಸ್ ಅಂತೆ ಎಲ್ಲ ಮಾಡ್ತಾರೆ ಸರ್. ಅದು ಇವನ್ ಮರ ಆದರೂ ಟಿಂಬರ್ಗೂ ಯೂಸ್ ಆಗುತ್ತೆ.
ಹೌದು.
ಅದರಿಂದ ಹಲ್ಸು ಹಾಕೊಳ್ಳೋದು ತುಂಬ ಒಳ್ಳೆಯದು ಸರ್.